ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ ಒಂಬತ್ತನೆಯ ಸಂಧಿ ವರ್ಣಪ್ರಕ್ರಿಯಾ ಸಂಧಿಯಲ್ಲಿ ಹದಿನೈದು ವರ್ಣಪ್ರಕ್ರಿಯಾ ಸಂಧಿಯಲ್ಲಿ ಹದಿನೇಳು ಮತ್ತು ಹದಿನೆಂಟನೇ ಪದ್ಯಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹದಿನೇಳನೇ ಪದ್ಯದಲ್ಲಿ ಜಗನ್ನಾಥದಾಸರು ನಮ್ಮ ದೇಹದಲ್ಲಿ ಇರತಕ್ಕಂಥ ಪ್ರಧಾನವಾದ ಒಂದು ನಾಡಿ ಅದು ಸುಷುಮ್ನಾ ನಾಡಿ ಅಂತ ಹಿಂದೆ ಇಡೀ ಲೆಕ್ಕ ಹೇಳಿದ್ದಾರೆ. ಎಪ್ಪತ್ತೆರಡು ಸಾವಿರ ನಾಡಿಗಳು, ಅದರಲ್ಲಿ ಅತೀ ಪ್ರಧಾನವಾದದ್ದು ಸುಷುಮ್ನಾ ನಾಡಿ. ಸುಷುಮ್ನಾ ನಾಡಿಯ ಪ್ರಮಾಣ ಏನು, ಅದು ಎಷ್ಟು ಇರುತ್ತದೆ, ಅದರ ವ್ಯಾಪ್ತಿ ಹೇಗಿದೆ, ಎಲ್ಲಿಂದ ಎಲ್ಲಿಯವರೆಗೂ ಸುಷುಮ್ನ ನಾಡಿ ವ್ಯಾಪಿಸಿ ಇದೆ, ಇದರ ಜೊತೆಗೆ ಆ ಪ್ರಧಾನವಾದ ಸುಷುಮ್ನಾ ನಾಡಿಯ ಸುತ್ತಲೂ ಕೂಡ ವಜ್ರಿಕಾ ಮೊದಲಾದ ನಾಲ್ಕು ನಾಡಿಗಳ ವ್ಯಾಪ್ತಿಗಳು ಹೇಗಿದೆ, ಆ ಎಲ್ಲ ವಿಚಾರವನ್ನು ಜಗನ್ನಾಥದಾಸರು ಹದಿನೇಳನೇ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಆಚಾರ್ಯ ಮಧ್ವರು ತಂತ್ರಸಾರ ಸಂಗ್ರಹದಲ್ಲಿ ಹೇಳಿರತಕ್ಕಂಥ ವಿಚಾರವನ್ನ ಜಗನ್ನಾಥದಾಸರು ಇಲ್ಲಿ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ಕೇಶಸಾಸಿರ ವಿಧ ವಿಭಾಗವಗೈಸಲು ಇನಿತಿ ನಿತಿಹ ಸುಷುಮ್ನವು ಆಶಿದಂತದಿ ವ್ಯಾಪಿಸಿಹುದು ಈ ದೇಹ ಮಧ್ಯದಲ್ಲಿ. ಆ ಸುಷುಮ್ನಕ್ಕೆ ವಜ್ರಿಕಾರ್ಯ ಪ್ರಕಾಶಿನಿ ವೈದ್ಯುತ ಗಳಿಹವು ಪ್ರದೇಶದಲ್ಲಿ ಪಶ್ಚಿಮಕ್ಕೆ ಉತ್ತರ ಪೂರ್ವ ದಕ್ಷಿಣಕ್ಕೆ. ಅರ್ಥವನ್ನು ನೋಡಿ. ಕೇಶ ಸಾಸಿರ ವಿಧ ವಿಭಾಗವಗೈಸಲು ಅಂದ್ರೆ ನಮ್ಮ ತಲೆಯ ಒಂದು ಕೂದಲನ್ನು ಸಾವಿರ ಭಾಗ ಮಾಡಿದಾಗ, ಅಂದ್ರೆ ಎಷ್ಟು ಸೂಕ್ಷ್ಮ ಗಮನಿಸಿ ಸುಷುಮ್ನಾ ನಾಡಿಯ ಆ ವಿಚಿತ್ರವಾಗಿರ್ತಕ್ಕಂತಹ ಅದ್ಭುತವಾದ ಭಗವಂತನ ಸೃಷ್ಟಿ, ಆ ಭಗವಂತ ಇಟ್ಟ ನಾಡಿಗಳು ಹೇಳ್ತಾ ಇದ್ದಾರೆ. ಈ ಕೂದಲನ್ನ ಅಂದ್ರೆ ನಮ್ಮ ತಲೆಯ ಒಂದು ಕೂದಲನ್ನು ಸಾವಿರ ಭಾಗ ವಿಭಾಗ ಮಾಡಿದಾಗ ಅದು ಎಷ್ಟು ಪರಿಮಾಣ, ಅದು ಎಷ್ಟು ಇರುತ್ತದೋ, ಅದು ಯಾವ ಪ್ರಮಾಣದಲ್ಲಿರುತ್ತದೋ ಅಷ್ಟು ಸುಷುಮ್ನಾ ನಾಡಿ ಇದೆ. ಅಂದ್ರೆ ಕೇಶ ಸಾಸಿರ ವಿಧ ವಿಭಾಗವಗೈಸಲು ಒಂದು ಕೂದಲು ಸಾಸಿರ ವಿಧ ಸಾವಿರ ವಿಧ ವಿಭಾಗ ಮಾಡಿದಾಗ ವಿಭಾಗಗೈಸಲು ಅಂದ್ರೆ ಇನೀತು ಎಷ್ಟಿದೆಯೋ ಅಷ್ಟು ಸುಷುಮ್ನವು ಇನೀತಿ ಹೌದು, ಅಂದ್ರೆ ಅಷ್ಟು ಇದೆ ಎಂಬ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಕೂದಲಿನ ಸಾವಿರ ಭಾಗ ಮಾಡಿದರೆ ಸಾವಿರ ಭಾಗ ಮಾಡಿದಾಗ ಒಂದು ಭಾಗ ಎಷ್ಟು ಸೂಕ್ಷ್ಮವಾಗಿ ಸಣ್ಣದಾಗಿರ್ತಕ್ಕಂಥದ್ದು ಅಷ್ಟು ಸುಷುಮ್ನಾ ನಾಡಿ ಇದೆ. ಎಲ್ಲಿಂದ ಎಲ್ಲಿಯವರೆಗೂ ಸುಷುಮ್ನಾ ನಾಡಿ ಇದೆ, ಹೇಗೆ ವ್ಯಾಪಿಸಿಕೊಂಡಿದೆ? ಆಶಿರಂತದಿ ವ್ಯಾಪಿಸಿಹುದು ಈ ದೇಹ ಮಧ್ಯದಲ್ಲಿ. ಈ ದೇಹ ಮಧ್ಯದಲ್ಲಿ, ನಮ್ಮ ದೇಹ ಮಧ್ಯದಲ್ಲಿ ಅಂದ್ರೆ ನಮ್ಮ ತಲೆಯವರೆಗೂ ಕೂಡ, ನಮ್ಮ ದೇಹ ಮಧ್ಯಭಾಗದಿಂದ ನಮ್ಮ ಆ ತಲೆಯ ಮೇಲ್ಭಾಗದವರೆಗೂ ಕೂಡ ಈ ಸುಷುಮ್ನಾ ನಾಡಿ ವ್ಯಾಪಿಸಿಕೊಂಡು ಇದೆ. ಇದರ ಜೊತೆಗೆ ಈ ಪ್ರಧಾನವಾದ ಸುಷುಮ್ನಾ ನಾಡಿಗೆ ಜೊತೆಗೆ ಸುತ್ತಲೂ ಇರತಕ್ಕಂಥದ್ದು ಸುಷುಮ್ನಾ ನಾಡಿಯ ಸುತ್ತಲೂ ನಾಲ್ಕು ದಿಕ್ಕಿಗೂ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ದಿಕ್ಕಿಗಿರತಕ್ಕಂತಹ ನಾಲ್ಕು ನಾಡಿಗಳು ಯಾವುದು ಗೊತ್ತಾ? ಆ ಸುಷುಮ್ನಕ್ಕೆ, ಈ ಸುಷುಮ್ನಾ ನಾಡಿಗೆ ವಜ್ರಿಕ ಅಂತ ಒಂದು ನಾಡಿ, ಆಮೇಲೆ ಆರ್ಯ ಅಂತ ಎರಡನೇ ನಾಡಿ, ಆಮೇಲೆ ಪ್ರಕಾಶಿನಿ, ನಾಲ್ಕನೆಯದ್ದು ವೈದ್ಯುತ ಅಂತ ಕರೆಯುತ್ತಾರೆ. ಈ ನಾಲ್ಕು ನಾಡಿಗಳು ಈ ಸುಷುಮ್ನಾ ನಾಡಿಯ ಸುತ್ತಲೂ ಹೇಳ್ತಾರೆ. ಪಶ್ಚಿಮಕ್ಕೆ ಉತ್ತರ ಪೂರ್ವ ದಕ್ಷಿಣಕ್ಕೆ, ಪಶ್ಚಿಮ ದಿಕ್ಕು ಉತ್ತರ ದಿಕ್ಕು ಪೂರ್ವ ದಿಕ್ಕು ದಕ್ಷಿಣ ದಿಕ್ಕಿಗೆ ಪ್ರದೇಶದಲ್ಲಿ ಇಹವು ಈ ನಾಲ್ಕು ನಾಡಿಗಳು ಉಂಟು. ಅಂದ್ರೆ ಸುಷುಮ್ನಾ ನಾಡಿಯ ಸುತ್ತಲೂ ಕೂಡ ಈ ನಾಲ್ಕು ನಾಡಿಗಳು ಉಂಟು ಎಂಬ ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಸುಷುಮ್ನಾ ನಾಡಿ ಅತ್ಯಂತ ಸೂಕ್ಷ್ಮವಾದ ನಾಡಿ. ಅತಿ ಸೂಕ್ಷ್ಮ ಅಂದ್ರೆ ವಿಚಿತ್ರ ಅಂದ್ರೆ ಈ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಅತಿ ದೊಡ್ಡದಾದ ಹೆಚ್ಚಿನ ದೇಹದ ಮಧ್ಯಭಾಗದಿಂದ ತಲೆಯವರೆಗೂ ವ್ಯಾಪಿಸಿ ಇರತಕ್ಕಂತಹ ನಾಡಿ ಅಂದ್ರೆ ಅತೀ ಸೂಕ್ಷ್ಮ ನಾಡಿಗಳಲ್ಲೇನೆ ಇದು ಸ್ವಲ್ಪ ದೊಡ್ಡದು ಅಂತ ಸುಷುಮ್ನ ನಾಡಿ ದೇಹದಲ್ಲಿರತಕ್ಕಂತಹದ್ದು, ದೇಹದ ಮಧ್ಯದಲ್ಲಿ ಶಿರಸ್ಸಿನವರೆಗೂ ವ್ಯಾಪಿಸಿಕೊಂಡು ಇದೆ. ಇದರ ಸುತ್ತಲೂ ಕೂಡ ವಜ್ರಿಕ, ಆರ್ಯ, ಪ್ರಕಾಶಿನಿ, ವೈದ್ಯುತ ಮೊದಲಾದ ನಾಲ್ಕು ನಾಡಿಗಳು ಉಂಟು. ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯ ಹೇಳಿದ್ದಾರೆ ನೋಡಿ, ಮೂಲಾಧಾರಂ ಸಮಾರಭ್ಯ ತ್ವಾಮೂರ್ಧಾನಂ ರುಜುಸ್ಥಿತ ಮಧ್ಯೆ ಸುಷುಮ್ನಾ ವಿಜ್ಞೇಯ ವಜ್ರಿಕಾರ್ಯ ಪ್ರಕಾಶಿನಿ ವೈದ್ಯುತ ಬ್ರಹ್ಮನಾಡೀತಿ ಸೈವ ಪಂಚ ಪ್ರಭೇದಿನಿ ಹರಿರ್ನೀಲಸ್ಥಿತಃ ಪಿಂಗಃ ಲೋಹಿತ ಲೋಹಿತಶ್ಚಾತ್ರ ಕೇಶವಃ ಪ್ರದ್ಯುಮ್ನಾದಿಸ್ವರೂಪೇಣ ಧ್ಯೇಯಃ ಸಿದ್ಧಿಮಭೀಪ್ಸತ. ಆಚಾರ ತಂತ್ರಸಾರ ಸಂಗ್ರಹದಲ್ಲಿ ಈ ಮಹತ್ವದ ಮಾತನ್ನು ಹೇಳ್ತಾರೆ. ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲೇನೆ ಅತೀ ಪ್ರಧಾನವಾದದ್ದು ಐದು ನಾಡಿ. ಐದು ನಾಡಿಯಲ್ಲಿಯೂ ಮಧ್ಯಭಾಗದಲ್ಲಿ ಹೆಚ್ಚಿನ ಭಾಗದಲ್ಲಿ ವ್ಯಾಪಿಸಿಕೊಂಡಿದ್ದ ನಾಡಿ ಅದು ಬ್ರಹ್ಮನಾಡಿ ಅಂತ ಕರೆಸಿಕೊಳ್ಳುವ ಸುಷುಮ್ನಾ ನಾಡಿ. ಸುಷುಮ್ನಾ ನಾಡಿ ಸುತ್ತಲೂ ಕೂಡ ವಜ್ರಿಕ, ಆರ್ಯ, ಪ್ರಕಾಶಿನಿ, ವೈದ್ಯುತ ಎಂಬ ನಾಲ್ಕು ನಾಡಿಗಳು ಉಂಟು. ಈ ನಾಲ್ಕು ನಾಡಿಗಳಲ್ಲಿ ಅಂದ್ರೆ ಮಧ್ಯದಲ್ಲಿ ಸುಷುಮ್ನಾ ನಾಡಿಯಲ್ಲಿ ನಾಲ್ಕು ದಿಕ್ಕಿಗಿರತಕ್ಕಂಥ ಮೊದಲು ಈ ನಾಲ್ಕು ನಾಡಿಗಳಲ್ಲಿ ಭಗವಂತನ ನಾಲ್ಕು ರೂಪಗಳು, ಸುಷುಮ್ನಾ ನಾಡಿಯಲ್ಲಿ ಒಂದು ರೂಪ. ಅಂದ್ರೆ ಭಗವಂತ ಈ ಪ್ರಧಾನವಾದ ಐದು ನಾಡಿಗಳಲ್ಲಿ ಐದು ರೂಪದಿಂದ ಇದ್ದಾನೆ ಅಂತ ಚಿಂತನೆ ಮಾಡಬೇಕು. ಯಾವ ವ್ಯಕ್ತಿಗೆ ತಾನು ಮಾಡಿದ ಸಕಲ ಕಾರ್ಯಗಳ ಸಿದ್ಧಿಯನ್ನು ಹೊಂದಬೇಕು. ಪ್ರದ್ಯುಮ್ನಾದಿ ಸ್ವರೂಪೇಣ ಧ್ಯೇಯ ಸಿದ್ಧಿಮಭೀಪ್ಸತ ಅಂತಾರೆ ಆಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ. ತನ್ನ ಸತ್ಕಾರ್ಯಗಳಿಗೆ ಸಿದ್ಧಿಯನ್ನು ಅಪೇಕ್ಷೆ ಪಡುವ ವ್ಯಕ್ತಿ ಈ ದೇಹದಲ್ಲಿರುವ ಪ್ರಧಾನವಾದ ಐದು ನಾಡಿಗಳಲ್ಲಿ ಭಗವಂತನ ಪ್ರದ್ಯುಮ್ನಾದಿ ಐದು ಮೂರ್ತಿಗಳನ್ನು ಚಿಂತನೆ ಮಾಡಬೇಕು ಅಂತ ಹೇಳಿದ್ದುಂಟು. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ, ಐದು ರೂಪಗಳನ್ನು ಚಿಂತನೆ ಮಾಡಬೇಕು. ಅದರ ವಿಭಾಗವನ್ನು ನೋಡಿ ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯ ಹೇಳಿದಂತೆ ಪ್ರಧಾನವಾದ ಐದು ನಾಡಿಗಳಲ್ಲಿ ಅದರಲ್ಲಿಯೂ ಅತಿ ಪ್ರಧಾನವಾದದ್ದು ಮಧ್ಯದಲ್ಲಿರತಕ್ಕಂಥ ಸುಷುಮ್ನಾ ನಾಡಿ. ನೋಡಿ, ಯಾವ ಭಾಗದ ಅಂದ್ರೆ ದೇಹದ ಯಾವ ಭಾಗದಲ್ಲಿ ಯಾವ ನಾಡಿಗಳಿದೆ ಅದರ ವಿಭಾಗವನ್ನು ತಿಳಿಯೋಣ. ಆ ನಾಡಿಗಳಿಗೆ ಒಂದೊಂದು ಬಣ್ಣ ಇದೆ, ಚೆನ್ನಾಗಿದೆ. ಐದು ನಾಡಿಗಳಿಗೂ ಐದು ಬಣ್ಣ ಇದೆ, ಅಲ್ಲಿ ಐದು ಭಗವದ್ ರೂಪಗಳು. ಹೇಗೆ ನೋಡಿ, ಸುಷುಮ್ನಾ ನಾಡಿ ಇದು ದೇಹದ ಮಧ್ಯಭಾಗದಲ್ಲಿರುತ್ತದೆ, ಸ್ಥಳ ಮಧ್ಯಭಾಗ. ಸುಷುಮ್ನಾ ನಾಡಿಯ ಬಣ್ಣ ಕೆಂಪು ಅಂತ, ಕೆಂಪು ಬಣ್ಣದ ನಾಡಿ ಅದು ಸುಷುಮ್ನಾ ನಾಡಿ ಅಂತ ಕರೀತಾರೆ. ಈ ಸುಷುಮ್ನಾ ನಾಡಿಯಲ್ಲಿ ಪ್ರಧಾನವಾಗಿ ಭಗವಂತ ನಾರಾಯಣ ರೂಪದಿಂದ ಸನ್ನಿಹಿತನಾಗಿದ್ದಾನೆ. ಇದು ಪ್ರಧಾನವಾದ ನಾಡಿಯ ವಿಚಾರ, ಮಧ್ಯದಲ್ಲಿರುವ ಸುಷುಮ್ನಾ ನಾಡಿಯ ವಿಚಾರ. ಎರಡನೆಯದ್ದು ಪ್ರಕಾಶಿನಿ, ಇದು ಪೂರ್ವ ದಿಕ್ಕಿಗೆ ಇರುತ್ತದಂತ. ಅಂದ್ರೆ ಸುಷುಮ್ನಾ ನಾಡಿಯ ಪಕ್ಕದಲ್ಲಿ ಪೂರ್ವ ದಿಕ್ಕಿಗೆ ಇರತಕ್ಕಂತಹದ್ದು. ಈ ಪ್ರಕಾಶಿನಿ ನಾಡಿಯ ಬಣ್ಣ ಬಿಳಿ ಬಣ್ಣ ಅಂತ ಕರೀತಾರೆ. ಅಲ್ಲಿ ವಾಸುದೇವ ರೂಪಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ ಪ್ರಕಾಶಿನಿ ಎಂಬ ನಾಡಿಯಲ್ಲಿ. ಮೂರನೇದಾಗಿ ವೈದ್ಯುತ ಎಂಬ ನಾಡಿ ದಕ್ಷಿಣ ದಿಕ್ಕಿಗೆ ಇರುತ್ತದೆ ಅಂತ ಹೇಳ್ತಾರೆ. ಈ ವೈದ್ಯುತ ನಾಡಿಯ ಬಣ್ಣ ಬೂದಿ ಬಣ್ಣ ಅಂತ ಹೇಳಿ, ಬೂದಿ ಬಣ್ಣ ಇರುತ್ತದೆ. ಅಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ನಾಲ್ಕನೆಯದಾಗಿ ವಜ್ರಿಕಾ ನಾಡಿ, ಅದು ಪಶ್ಚಿಮ ದಿಕ್ಕಿಗಿರತಕ್ಕಂತಹದ್ದು, ಹಸಿರು ಬಣ್ಣದ ನಾಡಿ ಅಂತ ವಜ್ರಿಕಾ ನಾಡಿ, ಅಲ್ಲಿ ಪ್ರದ್ಯುಮ್ನ ರೂಪಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಕೊನೆಯದಾಗಿ ಐದನೇ ನಾಡಿ ಆರ್ಯಾ ನಾಡಿ, ಉತ್ತರ ದಿಕ್ಕಿನಲ್ಲಿರತಕ್ಕಂತಹದ್ದು, ನೀಲಿ ಬಣ್ಣದ ನಾಡಿ ಅಂತ ಆರ್ಯಾ ನಾಡಿ, ಅಲ್ಲಿ ಅನಿರುದ್ಧ ರೂಪಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಅಂದ್ರೆ ಈ ರೀತಿ ಮಧ್ಯದಲ್ಲಿ ಸುಷುಮ್ನಾ ನಾಡಿ, ಸುತ್ತಲೂ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ನಾಡಿಗಳು, ಈ ಐದು ನಾಡಿಗಳಿಗೂ ಕೂಡ ಮತ್ತೆ ಐದು ಬಣ್ಣಗಳು, ಅಲ್ಲಿ ಐದು ರೂಪದ ಭಗವಂತ ಸನ್ನಿಹಿತನಾಗಿದ್ದಾನೆ. ಇದನ್ನು ನಾವು ಭಕ್ತಿಯಿಂದ ಚಿಂತನೆ ಮಾಡಿದರೆ ನಿಶ್ಚಿತವಾಗಿ ನಮ್ಮ ಸಕಲ ಕಾರ್ಯಗಳಿಗೆ ಸಿದ್ಧಿ ಎಂಬ ವಿಚಾರವನ್ನು ಜಗನ್ನಾಥದಾಸರು ಆಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಹೇಳಿರತಕ್ಕಂಥ ವಿಚಾರವನ್ನ ಬಹಳ ಸುಂದರವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನೊಮ್ಮೆ ಶಬ್ದಾರ್ಥ ನೋಡಿ. ಕೇಶ ಸಾವಿರ ವಿಧ ವಿಭಾಗವಗೈಸಲು, ನಮ್ಮ ತಲೆಯ ಒಂದು ಕೂದಲನ್ನು ಸಾವಿರ ವಿಭಾಗ ಮಾಡಿದಾಗ, ಸಾವಿರ ಭಾಗ ಮಾಡಿದಾಗ ಇನ್ನಿತಿ ಹೌದು ಎಷ್ಟು ಆಗುತ್ತದೋ, ಎಷ್ಟು ಪರಿಮಿತಿ, ಎಷ್ಟು ಪ್ರಮಾಣ ಇದೆಯೋ ಅಷ್ಟು ಸುಷುಮ್ನವು ಇಹದು, ಅಂದ್ರೆ ಅಷ್ಟು ಸುಷುಮ್ನ ನಾಡಿ ಇದೆ. ದೇಹದಲ್ಲಿ ಎಲ್ಲಿಂದ ಎಲ್ಲಿಯವರೆಗೂ ಇದೆ? ಈ ದೇಹ ಮಧ್ಯದಲ್ಲಿ, ಈ ದೇಹ ಮಧ್ಯದಿಂದ ವ್ಯಾಪಿಸಿಕೊಂಡು ಆ ಶಿರಾಂತದಿ ವ್ಯಾಪಿಸಿಹುದು, ನಮ್ಮ ತಲೆಯ ಭಾಗದವರೆಗೂ ಕೂಡ ಸುಷುಮ್ನ ನಾಡಿ ವ್ಯಾಪಿಸಿಕೊಂಡಿದೆ. ಮತ್ತು ಆ ಸುಷುಮ್ನಕ್ಕೆ, ಈ ಸುಷುಮ್ನ ನಾಡಿಗೆ ಹೇಗೆ ಅನ್ವಯ ಮಾಡಿಕೊಳ್ಳಬೇಕು? ಈ ಸುಷುಮ್ನಕ್ಕೆ ಪ್ರದೇಶದಲ್ಲಿ, ಆ ಸುಷುಮ್ನಾ ನಾಡಿಯ ಪ್ರದೇಶದಲ್ಲಿ ಪಶ್ಚಿಮಕ್ಕೆ ಉತ್ತರ ಪೂರ್ವ ದಕ್ಷಿಣಕ್ಕೆ, ಪಶ್ಚಿಮ ಉತ್ತರ ಪೂರ್ವ ದಕ್ಷಿಣ ನಾಲ್ಕು ದಿಕ್ಕಿಗೂ ಕೂಡ ಸುತ್ತಲೂ ಕೂಡ ವಜ್ರಿಕಾ ಆರ್ಯ ಪ್ರಕಾಶಿನಿ ವೈದ್ಯುತಗಳಿಹವು, ವೈದ್ಯುತ ಎಂಬ ಈ ನಾಲ್ಕು ನಾಡಿಗಳುಂಟು ಎಂಬ ನಾಡಿಯ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈ ಎರಡು ಪದ್ಯದಲ್ಲಿಯೂ ಕೂಡ ನಾಡಿ ವಿಚಾರವನ್ನು ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಅಂದ್ರೆ ಭಗವಂತ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ದೇಹದಲ್ಲಿ ಇಟ್ಟು ಈ ದೇಹವನ್ನು ಹೇಗೆ ನಡೆಸ್ತಾ ಇದ್ದಾನೆ, ಅದರಲ್ಲಿಯೂ ಪ್ರಧಾನವಾದ ಸುಷುಮ್ನಾ ನಾಡಿಯ ಕಾರ್ಯ, ಅದರ ಪ್ರಮಾಣ, ಅದು ಎಷ್ಟು ವ್ಯಾಪಿಸಿಕೊಂಡಿದೆ, ಅದರ ಸುತ್ತಲೂ ಹೇಗೆ ಈ ವಜ್ರಿಕಾದಿ ನಾಲ್ಕು ನಾಡಿಗಳು ಉಂಟು, ಈ ಪ್ರಧಾನವಾದ ಐದು ನಾಡಿಗಳಲ್ಲೂ ಭಗವಂತ ಮತ್ತೆ ಐದು ರೂಪದಿಂದ ಇದ್ದು ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಅಂತ ಅತ್ಯದ್ಭುತವಾದ ದಿವ್ಯವಾದ ಭಗವದ್ ವ್ಯಾಪಾರ ಅಂತ ನಾವು ಭಕ್ತಿಯಿಂದ ಚಿಂತನೆ ಮಾಡ್ತಾ ಈ ಪದ್ಯವನ್ನು ಪಠನೆ ಮಾಡೋಣ. ಕೇಶಸಾಸಿದ ವಿಧ ವಿಭಾಗವಗೈಸಲು ಇನಿತಿ ನಿತಿಹ ಸುಷುಮ್ನವು ಆಶಿದಂತದಿ ವ್ಯಾಪಿಸಿಹುದು ಈ ದೇಹ ಮಧ್ಯದಲ್ಲಿ. ಆ ಸುಷುಮ್ನಕ್ಕೆ ವಜ್ರಿಕಾರ್ಯ ಪ್ರಕಾಶಿನಿ ವೈದ್ಯುತಗಳಿಹವು ಪ್ರದೇಶದಲ್ಲಿ ಪಶ್ಚಿಮಕ್ಕೆ ಉತ್ತರ ಪೂರ್ವ ದಕ್ಷಿಣಕ್ಕೆ. ಈ ಹದಿನೇಳನೇ ಪದ್ಯವನ್ನು ಮುಗಿಸಿ ಹದಿನೆಂಟನೇ ಪದ್ಯವನ್ನು ನೋಡೋಣ. ಹದಿನೆಂಟನೇ ಪದ್ಯದಲ್ಲಿ ಈ ಸುಷುಮ್ನಾ ನಾಡಿಯ ವಿಚಾರವನ್ನೇ ಜಗನ್ನಾಥದಾಸರು ಮುಂದುವರಿಸ್ತಾ ಆಚಾರ್ಯ ಮಧ್ವರು ತಂತ್ರಸಾರ ಸಂಗ್ರಹದಲ್ಲಿ ಹೇಳಿರತಕ್ಕಂತಹ ಇನ್ನೊಂದು ವಿಚಾರ ಏನು ಅಂದ್ರೆ, ಸುಷುಮ್ನಾ ನಾಡಿಯಲ್ಲಿ ತ್ರಿಕೋಣ ಚಕ್ರ ಅಂತ ಇದೆ. ಆ ತ್ರಿಕೋಣ ಚಕ್ರದಲ್ಲಿ ಒಂದು ಅಗ್ನಿಮಂಡಲ ಅಂತ ಇದೆ. ಅಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಸಂಕರ್ಷಣ ರೂಪಿ ಪರಮಾತ್ಮ ಸನ್ನಿಹಿತನಾಗಿ ಪಾಪ ಪುರುಷನನ್ನು ದಹನ ಮಾಡಿ ನಮಗೆ ಮೋಕ್ಷಪ್ರದನಾದ ವಾಸುದೇವನ ಹತ್ತಿರ ಆ ವಾಸುದೇವ ರೂಪಿ ಪರಮಾತ್ಮನನ್ನು ಹೊಂದಿಸಿಕೊಡ್ತಕ್ಕಂತಹ ಕಾರ್ಯ ಸಂಕರ್ಷಣ ರೂಪಿ ಪರಮಾತ್ಮ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನು ಬಹಳ ಸುಂದರವಾಗಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ಆ ನಲಿನ ಭುವನಾಡಿಯೊಳಗೆ ತ್ರಿಕೋಣ ಚಕ್ರವು ಇಪ್ಪದಲ್ಲಿ ಕೃಶಾನು ಮಂಡಲ ಮಧ್ಯಗನು ಸಂಕರ್ಷಣಾಖ್ವಯನು ಹೀನಪಾಪಾತ್ಮಕ ಪುರುಷನ ದಹನಗೈಸುತ್ತ ದಿನ ದಿನದಿ ವಿಜ್ಞಾನಮಯ ಶ್ರೀ ವಾಸುದೇವನ ಐದಿಸುವ ಕರುಣಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಆ ನಲಿನ ಭವನಾಡಿಯೊಳಗೆ ಅಂತ. ಈ ಸುಷುಮ್ನ ನಾಡಿಗೆ ಇನ್ನೊಂದು ಹೆಸರಿದೆ, ನಲಿನ ಭವನಾಡಿ ಅಂದ್ರೆ ಬ್ರಹ್ಮನಾಡಿ. ಸುಷುಮ್ನ ನಾಡಿಗೆ ಬ್ರಹ್ಮನಾಡಿ ಅಂತ ಯಾಕೆ ಕರೆದ್ರು ಗೊತ್ತಾ? ಈ ಅಂದ್ರೆ ಪ್ರಧಾನವಾದ ನಾಡಿ ಇದು. ದೇವತೆಗಳಲ್ಲಿ ಜೀವೋತ್ತಮನಾದವರು ಸತ್ಯಲೋಕಾಧಿಪತಿಗಳು ಬ್ರಹ್ಮದೇವರು ಹೇಗಿದ್ದಾರೋ ಹಾಗೆ ಈ ನಾಡಿಗಳ ಪ್ರಪಂಚದಲ್ಲಿ ಎಲ್ಲ ನಾಡಿಗಳಿಗೂ ರಾಜ, ಎಲ್ಲ ನಾಡಿಗಳಲ್ಲೂ ಅತ್ಯಂತ ಪ್ರಧಾನವಾದದ್ದು ಅದು ಸುಷುಮ್ನಾ ನಾಡಿ. ಆದ್ದರಿಂದ ಇದರ ಜೊತೆಗೆ ಬ್ರಹ್ಮನಾಡಿ ಅಂತ ಕರೆಸಿಕೊಳ್ತಾ ಈ ಸುಷುಮ್ನಾ ನಾಡಿಗೆ ಮುಖ್ಯ ಅಭಿಮಾನಿಗಳು ಅದು ಚತುರ್ಮುಖ ಬ್ರಹ್ಮದೇವರೇನೆ. ಅದಕ್ಕೆ ಈ ಸುಷುಮ್ನಾ ನಾಡಿಗೆ ಬ್ರಹ್ಮನಾಡಿ ಬ್ರಹ್ಮನಾಡಿ ಅಂತ ಕರೀತಾ ಇದ್ದಾರೆ. ಅಂತೂ ನಲಿನ ಭವ, ನಲಿನ ಕಮಲ, ಆ ಕಮಲದಲ್ಲೇ ಉದ್ಭವಿಸಿದವರು ಚತುರ್ಮುಖ ಬ್ರಹ್ಮದೇವರು. ನಲಿನ ಭವ, ಅಂದ್ರೆ ಚತುರ್ಮುಖ ಬ್ರಹ್ಮದೇವರು ಅಂದ್ರೆ ಆ ಬ್ರಹ್ಮನಾಡಿಯ ಒಳಗೆ, ನಲಿನ ಭವನಾಡಿ ಅಂದ್ರೆ ಬ್ರಹ್ಮನಾಡಿಯ ಒಳಗೆ ತ್ರಿಕೋಣ ಚಕ್ರವು ಇಪ್ಪುದಲಿ, ತ್ರಿಕೋಣ ಚಕ್ರ ಅಂಬೋದಿದೆ ಅಂತ ಕರೀತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು, ಈ ಬ್ರಹ್ಮನಾಡಿ, ಈ ಸುಷುಮ್ನಾ ನಾಡಿಗೆ ಇನ್ನೊಂದು ಹೆಸರು ಉಂಟು. ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯ ಹೇಳಿದ್ದುಂಟು, ಉದಾನಗತ್ಯ ಬ್ರಹ್ಮನಾಡ್ಯ. ಅದಕ್ಕೆ ಹೇಳ್ತಾರೆ ಉದಾನಗತಿ ಅಂತ ಹೆಸರಂತ. ಪ್ರಧಾನವಾಗಿ ಪ್ರಸಿದ್ಧವಾದದ್ದು ಸುಷುಮ್ನಾ ನಾಡಿ ಅಂತ ಕರೀತಾರೆ. ಬ್ರಹ್ಮದೇವರೇ ಮುಖ್ಯ ಅಭಿಮಾನಿಗಳಾದ್ದರಿಂದ ಬ್ರಹ್ಮನಾಡಿ ಅಂತ ಕರೀತಾರೆ ಇದನ್ನೇ. ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯ ಹೇಳಿದ್ದು ಇನ್ನೊಂದು ಹೆಸರು ಅಂದ್ರೆ ಉದಾನಗತಿ ಅಂತ ಹೆಸರು ಉಂಟು ಸುಷುಮ್ನಾ ನಾಡಿಗೆ ಅಂತ ತಿಳಿಯಿತ. ಅಂತೂ ಆ ಸುಷುಮ್ನಾ ನಾಡಿಯ ಒಳಗೆ ತ್ರಿಕೋಣ ಚಕ್ರವು ಇಪ್ಪುದಲ್ಲಿ ತ್ರಿಕೋಣ ಚಕ್ರ ಅಂಬೋದಿದೆ. ಆ ತ್ರಿಕೋಣ ಚಕ್ರದ ಅಲ್ಲಿ ಅಲ್ಲಿ ಇಪ್ಪುದು, ಅಲ್ಲಿ ಕೃಶಾನು ಮಂಡಲ ಮಧ್ಯಗನು, ಅಲ್ಲಿ ಒಂದು ಅಗ್ನಿಮಂಡಲ ಇದೆ ಅಂತೆ. ಅಂದ್ರೆ ಸುಷುಮ್ನಾ ನಾಡಿ, ಅದರೊಳಗೆ ತ್ರಿಕೋಣ ಚಕ್ರ, ಅಲ್ಲಿ ಒಂದು ಅಗ್ನಿಮಂಡಲ. ಕೃಶಾನು ಕೃಶಾನು ಅಂದ್ರೆ ಅಗ್ನಿ, ಕೃಶಾನು ಮಂಡಲ ಅಂದ್ರೆ ಅಗ್ನಿಮಂಡಲ. ಅಗ್ನಿಮಂಡಲದ ಮಧ್ಯದಲ್ಲಿ ಸಂಕರ್ಷಣಾಖ್ವಯನು, ಸಂಕರ್ಷಣ ರೂಪಿ ಪರಮಾತ್ಮನು, ಕರುಣಾಮಯಿಯಾದ ಕರುಣಿ ಸಂಕರ್ಷಣಾಖ್ವಯನು, ಸಂಕರ್ಷಣ ರೂಪಿ ಪರಮಾತ್ಮ ಏನು ಮಾಡ್ತಾ ಇದ್ದಾನೆ? ಹೀನ ಪಾಪಾತ್ಮಕ ಪುರುಷನ ದಹನಗೈಸುತ, ಹೀನ ಪಾಪಾತ್ಮಕ ಅತಿ ನೀಚನಾದ ಈ ಪಾಪ ಪುರುಷನ, ಪಾಪಾತ್ಮಕ ಪುರುಷನ, ಪಾಪ ರೂಪದ ಪುರುಷನ ದಹನವಗೈಸುತ, ಪಾಪ ಪುರುಷನನ್ನ ದಹನ ಮಾಡತಾ ದಿನ ದಿನದಿ ಪ್ರತಿನಿತ್ಯವೂ ಕೂಡ ವಿಜ್ಞಾನಮಯನಾದ ಶ್ರೀ ವಾಸುದೇವನ ಐದಿಸುವ ವಾಸುದೇವರೂಪಿ ಪರಮಾತ್ಮನನ್ನ ಹೊಂದಿಸ್ತಾ ಇದ್ದಾನೆ ಈ ಜೀವನನ ಕುರಿತು ಅಂತ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ ವಿಶೇಷವಾಗಿ. ಅದರಿಂದ ನೋಡಿ ಇಲ್ಲಿ ಹೇಳ್ತಾರೆ, ಪಾಪ ಪುರುಷನ ಸ್ವರೂಪ ಚಿಂತನೆ ಮತ್ತು ಈ ಪಾಪ ಪುರುಷನ ಈ ದೇಹದ ದಹನ ಶೋಷಣೆಗಳನ್ನು ಹೇಗೆ ಮಾಡಬೇಕು ಅದರ ವಿಚಾರವನ್ನು ಆಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ, ಶ್ರೀಮದ್ ಜಯತೀರ್ಥರು ಟೀಕಾಕೃತ್ಪಾದರು ಪದ್ಯಮಾಲಾ ಗ್ರಂಥದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಏನು ಅಂತಂದ್ರೆ ನೋಡಿ, ಪ್ರಾಣಾಯಾಮೋ ರೇಚಯಿತ್ವ ಪೂರಯಿತ್ವಾ ಚ ಕುಂಭಕೆ ತಾರೈಸ್ತ್ರಿದ್ವಾದಶಾವೃತ ದ್ವಾದಶ ದ್ವಾದಶ ವೃತ್ತೈಃ ದ್ವೇಕದ್ವಾದಶಕೇನ ವಾ ತತ್ತನ್ಮಂತ್ರೇಣ ವಾ ಕಾರ್ಯ ಗಾಯತ್ರ್ಯಾ ದಶತಾರಕೈಃ. ಎಲ್ಲ ವಿಚಾರ ತಿಳಿಸ್ತಾ ಹೋಗುತ್ತಾರೆ. ಆದಾವೇವ ಜಪೇ ಕುರ್ಯಾ ಶೋಷಣಂ ದಹನಂ ಪ್ಲುತಿಂ ವಾಯುವಗ್ನಿ ವಾರುಣೈರ್ ಬೀಜೈಃ ಧ್ಯಾತ್ವಾ ತನ್ನ ಮಂಡಲೇ ಹರಿಂ. ಯಾವ ರೀತಿ ನಾವು ವಾಯು ಬೀಜ, ವರುಣ ಬೀಜ, ಹೀಗೆ ಅನೇಕ ಬೀಜಗಳನ್ನು ಹೇಳ್ತಾರೆ. ಅವುಗಳನ್ನು ದಹನ ಮಾಡಿಕೊಳ್ಳಬೇಕು ಅಂತ. ಪಾಪ ಪುರುಷನ ವಿಸರ್ಜನೆ ಅಂತ ಕರೀತೇವೆ ಸಂಧ್ಯಾವಂದನ ಮಾಡುವಾಗಲೂ ಕೂಡ. ಇಲ್ಲಿ ದೇಹದಲ್ಲಿ ಇರತಕ್ಕಂತಹ ಪಾಪ ಪುರುಷನ ದಹನ ಮಾಡಿಕೊಳ್ಳಬೇಕು. ಹೇಗೆ ಒಂದು ಬರೀತಾರೆ, ಆನೀಯನಾಭಿದೇಶೇತಂ ವಾಯು ಬೀಜೇನ ಶೋಷಯೇತ್ ವೃದ್ಧ್ಯಗ್ನಿ ಬೀಜತೋ ದಗ್ಧ್ವ ಭಸ್ಮವಾ ಮನಸಾ ತ್ಯಜೇತ್. ಟೀಕಾ ಪದ ಪದ್ಯಮಾಲದಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ವಾರುಣೇನಾಥ ಬೀಜೇನ ಶಿರಸ್ಥಾಮೃತಧಾರಯ ಪ್ಲಾವಯೇ ಸರ್ವಗಾತ್ರಾಣಿ ಕೃತ್ವಾತ್ಮಾನಂ ತತೋರುದಿ. ಪದ್ಯಮಾಲಾದಲ್ಲಿ ಮೂವತ್ತೊಂದು ಮೂವತ್ತೆರಡನೇ ಶ್ಲೋಕ, ಮೂವತ್ತೊಂದು ಅಥವಾ ಮೂವತ್ನಾಲ್ಕನೇ ಶ್ಲೋಕದಲ್ಲಿ ಹೇಳಿದ್ದುಂಟು. ಅಂದ್ರೆ ನೋಡಿ, ಪಾಪ ಪುರುಷನನ್ನ ಮೊದಲು ವಾಯು ಬೀಜದಿಂದ ಶೋಷಿಸಬೇಕು ಅಂತ ಹೇಳ್ತಾರೆ. ಅಂದ್ರೆ ವಾಯು ಬೀಜದಿಂದ ಒಣಗಿಸಿ, ಯಾವಾಗಲೂ ಕೂಡ ಒಣಗಿದ ಪದಾರ್ಥ ಬೇಗನೆ ಬೆಂಕಿ ಹತ್ತಿಕೊಳ್ಳುತ್ತದೆ, ಹೌದು ಇಲ್ಲ? ಹಾಗೆ ನೋಡಿ, ಈ ಪಾಪ ಪುರುಷನನ್ನು ದಹನ ಮಾಡೋದು ಹೇಗೆ? ಪದ್ಯಮಾಲಾ ಗ್ರಂಥ ಟೀಕಾಕೃತ ಹೇಳಿದ್ದು, ಮೊದಲು ಪಾಪ ಪುರುಷನನ್ನ ವಾಯು ಬೀಜದಿಂದ ಶೋಷಿಸಬೇಕು, ಒಣಗಿಸಬೇಕದು. ಅನಂತರ ಅಗ್ನಿ ಬೀಜದಿಂದ ದಹನ ಮಾಡಬೇಕು. ಆಮೇಲೆ ಕೊನೆಗೆ ವರುಣ ಬೀಜದಿಂದ ದೇಹವನ್ನು ಪವಿತ್ರೀಗೊಳಿಸ್ಬೇಕಂತ. ಒಂದು ವಸ್ತು ಪವಿತ್ರವಾಗಬೇಕಾದ್ರೆ ಅದಕ್ಕೆ ಪ್ರೋಕ್ಷಣೆ ಮಾಡ್ತೇವೆ, ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಅಂತ ಹೇಳಿ. ಆ ರೀತಿ ಅಂದ್ರೆ ವಾಯು ಬೀಜದಿಂದ ಒಣಗಿಸಿ, ಅಗ್ನಿ ಬೀಜದಿಂದ ದಹನ ಮಾಡಿ ಈ ಪಾಪ ಪುರುಷನನ್ನ ವರುಣ ಬೀಜದಿಂದ ಈ ನಮ್ಮ ದೇಹವನ್ನ ಅಂದ್ರೆ ಪವಿತ್ರೀಕರಿಸಬೇಕು ಎಂಬ ವಿಚಾರವನ್ನು ಹೇಳಿದ್ದುಂಟು ಟೀಕಾಕೃತ್ಪಾದರು ಪದ್ಯಮಾಲಾ ಗ್ರಂಥದಲ್ಲಿ. ಇಷ್ಟು ವಿಚಾರವನ್ನ ಜಗನ್ನಾಥದಾಸರು ಬಹಳ ಸುಂದರವಾಗಿ ಇಲ್ಲಿ ಅಂದ್ರೆ ಕರೀತಾ ಇದ್ದಾರೆ. ಇನ್ನೊಮ್ಮೆ ಶಬ್ದಾರ್ಥ ನೋಡಿ, ಆ ನಲಿನ ಭವನಾಡಿಯೊಳಗೆ, ಆ ಪ್ರಧಾನವಾದ ಬ್ರಹ್ಮನಾಡಿಯ ಒಳಗೆ ಅಂದ್ರೆ ಸುಷುಮ್ನಾ ನಾಡಿಯ ಒಳಗೆ ತ್ರಿಕೋಣ ಚಕ್ರವು ಇಪ್ಪುದು. ಆ ಸುಷುಮ್ನಾ ನಾಡಿಯಲ್ಲಿ ತ್ರಿಕೋಣ ಚಕ್ರ ಅಂತ ಇದೆ, ತ್ರಿಕೋಣಾಕಾರದ ಚಕ್ರ. ಅಲ್ಲಿ ಕೃಶಾನು ಮಂಡಲ ಮಧ್ಯಗನು, ಆ ತ್ರಿಕೋಣ ಚಕ್ರದಲ್ಲಿ ಅಗ್ನಿಮಂಡಲ ಇದೆ ಮಧ್ಯದಲ್ಲಿ, ಅಗ್ನಿಮಂಡಲದ ಮಧ್ಯದಲ್ಲಿ ಸಂಕರ್ಷಣಾಖ್ವಯ, ಕರುಣಿ ಸಂಕರ್ಷಣಾಖ್ವಯ ಅಂತ ಇಟ್ಕೋಬೇಕು ಮುಂದಿನ ಶಬ್ದವನ್ನು ಇಲ್ಲಿ. ಅಂದ್ರೆ ಕರುಣಾಮಯಿಯಾದ ಆ ಸಂಕರ್ಷಣ ರೂಪಿ ಪರಮಾತ್ಮ ಏನು ಮಾಡ್ತಾ ಇದ್ದಾನೆ? ಹೀನ ಪಾಪಾತ್ಮಕ ಪುರುಷನ ದಹನ ಗೈಸುತ್ತ, ಅತಿ ನೀಚನಾದ ಈ ಪಾಪ ಪುರುಷನ ದಹನವನ್ನ ಮಾಡುತ್ತಾ, ಹಿಂದೆ ಹೇಳಿದಾಗ ನಾವು ಯಾವ ರೀತಿ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೋ, ವಾಯು ಬೀಜದಿಂದ ಪಾಪ ಪುರುಷನನ್ನ ಒಣಗಿಸಿ, ಅಗ್ನಿ ಬೀಜದಿಂದ ಅವನನ್ನ ಸುಟ್ಟು, ವರುಣ ಬೀಜದಿಂದ ದೇಹವನ್ನು ಪವಿತ್ರೀಕರಿಸಿಕೊಂಡು, ಇದು ಸಂಕರ್ಷಣ ರೂಪಿ ಪರಮಾತ್ಮ ನಮ್ಮಿಂದ ಮಾಡಿ ಮಾಡಿಸ್ತಾ ಇದ್ದಾನೆ. ಈ ರೀತಿ ದಹನಗೈಸುತ ದಿನ ದಿನದಿ ಪ್ರತಿನಿತ್ಯವೂ ಕೂಡ ಆ ವಿಜ್ಞಾನಮಯನಾದ ಶ್ರೀ ವಾಸುದೇವನ ಐದಿಸುವನು, ಐದಿಸುವ ಅಂತ ವಾಸುದೇವ ರೂಪಿ ಪರಮಾತ್ಮ, ಮೋಕ್ಷಪ್ರದನಾದ ವಾಸುದೇವಿ ರೂಪಿ ಪರಮಾತ್ಮನನ್ನ ಹೊಂದಿಸ್ತಾ ಇದ್ದಾನೆ ಸಂಕರ್ಷಣ ರೂಪಿ ಪರಮಾತ್ಮ ಎಂಬ ವಿಚಾರವನ್ನು ಬಹಳ ಸುಂದರವಾಗಿ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಹದಿನೇಳು ಮತ್ತು ಹದಿನೆಂಟು ಎರಡು ಪದ್ಯಗಳಲ್ಲಿಯೂ ಕೂಡ ಆ ಸುಷುಮ್ನಾ ನಾಡಿಯ ವಿಚಾರವನ್ನ ಬಹಳ ಅದ್ಭುತವಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಪದ್ಯಗಳ ಹೃದಯದಲ್ಲಿ ಯಾವ ರೀತಿ ಜೀವನ ಸ್ಥಾನ ಇದೆ, ಹೃದಯದಲ್ಲಿ ಜೀವ ಹೇಗಿರುತ್ತಾನೆ, ಆ ಹೃದಯ ಕಮಲದಲ್ಲಿ ಭಗವಂತ ಯಾವ ರೀತಿ ಹಂಸನಾಮಕನಾಗಿ ಸನ್ನಿಹಿತನಾಗಿದ್ದಾನೆ, ಆ ವಿಚಾರವನ್ನು ಮತ್ತೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಆ ಪದ್ಯಗಳನ್ನು ನಾಳೆ ನೋಡ್ತಾ ಇವತ್ತಿನ ಪದ್ಯವನ್ನು ಪಠನೆ ಮಾಡೋಣ. ಆ ನಲಿನ ಭುವನಾಡಿಯೊಳಗೆ ತ್ರಿಕೋಣ ಚಕ್ರವು ಇಪ್ಪುದು, ಅಲ್ಲಿ ಕೃಶಾನುಮಂಡಲ ಮಧ್ಯಗನು ಸಂಕರ್ಷಣಾಖ್ವಯನು. ಹೀನ ಪಾಪಾತ್ಮಕ ಪುರುಷನ ದಹನಗೈಸುತ ದಿನ ದಿನದಿ ವಿಜ್ಞಾನಮಯ ಶ್ರೀ ವಾಸುದೇವನ ಐದಿಸುವ ಕರುಣಿ. ಶ್ರೀಕೃಷ್ಣಾರ್ಪಣಮಸ್ತು.